ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಗಟ್ಟಿ. ಧಾರವಾಡ ನಗರದಲ್ಲಿ ವಾಲ್ಮೀಕಿ ಸಮಾಜದಿಂದ ಬೃಹತ್ ಪ್ರತಿಭಟನೆ. ರಾಜ್ಯದಲ್ಲಿ ನಮ್ಮ ಸಮುದಾಯಕ್ಕೆ ಮೀಸಲಾತಿ ವಿಷಯದಲ್ಲಿ ಪದೇ ಪದೇ ಅನ್ಯಾಯವಾಗುತ್ತಿದ್ದು, ನಕಲಿ ಜಾತಿ ಪ್ರಮಾಣ ಪತ್ರಗಳ ಹಾವಳಿಯಿಂದ ನಮಗೆ ಸಿಗಬೇಕಾದ ಸೌಲಭ್ಯಗಳು ಇತರ ಪಾಲವಾಗುತ್ತಿರುವ ಸಂದರ್ಭದಲ್ಲಿಯೇ ಬೇರೆ ಸಮುದಾಯದವರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಚರ್ಚೆಗಳು ನಡೆಯುತ್ತಿದ್ದು, ಇದರಿಂದ ನಮ್ಮ ಸಮುದಾಯಕ್ಕೆ ತೀವ್ರ ನೋವು ಉಂಟು ಮಾಡಿದೆ ಎಂದು ಆರೋಪಿಸಿ ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಇತರೆ ಜಾತಿಯವರನ್ನು ಸೇರ್ಪಡೆ ವಿಚಾರ ನಿಲ್ಲಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಧಾರವಾಡದ ವತಿಯಿಂದ ಮನವಿಯನ್ನು ಸಲ್ಲಿಸಲಾಯಿತು.
ಸೇರಿಸೋದ್ರ ಮುಖಾಂತರ ಅನ್ಯಾಯ ಮಾಡ್ತಾರೆ. ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಈ ಒಂದು ಸಂದೇಶವನ್ನು ಕಳಿಸ್ಲಿಕ್ಕೆ ನಾವು ಇವತ್ತಿನ ದಿನ ಮನವಿಯನ್ನು ಮಾಡ್ತೀವಿ. ವಾಲ್ಮೀಕಿ ಸಮುದಾಯಕ್ಕೆ ಅಂದ್ರೆ ಪರಿಶಿಷ್ಟ ಪಂಗಡಕ್ಕೆ ಏನು ಅನ್ಯಾಯ ಮಾಡುತ್ತಾ ಎಲ್ಲ ಸರ್ಕಾರಗಳು ತಮ್ಮ ಒಂದು ಚಾತುರ್ಯತೆಯಿಂದ ಈ ಬಹಳ ಸಂಚಿನಿಂದ ಈ ನಮ್ಮ ಸಮಾಜವನ್ನು ತುಳಿಲಿಕ್ಕೆ ಸಂಚನ್ನು ರೂಪಿಸ್ತಾರ. ಅದೇ ರೀತಿ ಹಿಂದಿನ ಸರ್ಕಾರದ ಕೂಡ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿತ್ತು. ಇವತ್ತು ಆ ಸರ್ಕಾರ ಅನ್ಯಾಯ ಮಾಡುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಕೂಡಿ ಸಿದ್ದರಾಮಯ್ಯನ ಸರ್ಕಾರ ಬರಲಿ, ರಾಜ್ಯದೊಳಗ ಒಂದು ಒಳ್ಳೆ ಆಡಳಿತ ಕೊಡ್ಲಿ ಅಂತ ತಿಳ್ಕೊಂಡು ನಾವೆಲ್ಲರ ಮತಗಳ ಮುಖಾಂತರ ನಾವು ಸಿದ್ದರಾಮಯ್ಯ ಅವರಿಗೆ ಅಧಿಕಾರವನ್ನು ಕೊಡೋದ್ರೊಳಗ ಪ್ರಮುಖ ಪಾತ್ರ ವಹಿಸಿದ್ದು ನಮ್ಮ ವಾಲ್ಮೀಕಿ ಸಮುದಾಯ. ಅಂತ ಒಂದು ನಿಟ್ಟಿನೊಳಗ ಅದೇ ಹಿಂದುಳಿದ ವರ್ಗದ ನಾಯಕ ಅಂತ ಹೇಳ್ಕೊಂಡಂತ ಸಿದ್ದರಾಮಯ್ಯನವರು ಬಹಳ ಸಂಚಿನಿಂದ ನಮ್ಮ ಸಮುದಾಯವನ್ನು ತುಳಿಯುವಂತ ಒಂದು ರೂಪವನ್ನ ಸೃಷ್ಟಿ ಮಾಡಿದ್ರು. ಅದು ಯಾವ ರೀತಿ ಅಂದ್ರೆ ಯಾವುದೇ ರೀತಿ ಯಾವುದೇ ಕುಲಶಾಸ್ತ್ರ ಅಧ್ಯಯನ ಇಲ್ಲಾರ್ದಂಗ ತಾವು ಬೇರೆ ಜಾತಿಗಳನ್ನ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸುವಂತ ಹುನ್ನಾರ ಮಾಡ್ರ. ನಾವೇನು ಹಿಂದಿನ ಸರ್ಕಾರದಲ್ಲಿ ಒಂದು ಬುದ್ಧಿ ಕಲಿಸುವಂತ ಕೆಲಸ ಮಾಡೈತಿ ಇಡೀ ನಮ್ಮ ರಾಜ್ಯದ ಸಮುದಾಯ, ನಮ್ಮ ವಾಲ್ಮೀಕಿ ಸಮಾಜ. ಮುಂದಿನ ದಿನದೊಳಗೆ ಕೂಡ ನಾವು ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ. ಈಗ ತಾನೇ ನಮ್ಮ ಹಿರಿಯರು ಹೇಳ್ದಂಗ ನಾವು ನಮ್ಮದು ಆಲ್ರೆಡಿ ಈ ರಾಜ್ಯದೊಳಗ ನಮ್ಮ ಗುರುಗಳ ಮುಖಾಂತರ ಮೊನ್ನೆ ಕೂಡ ಒಂದು ಮಠದೊಳಗ ನಾವು ಸಭೆಯನ್ನು ಮಾಡಿ ಯಾವುದೇ ಸರ್ಕಾರ ನಮಗೆ ಅನ್ಯಾಯ ಮಾಡಿದ್ರೆ ಆ ಸರ್ಕಾರವನ್ನು ಕಿತ್ತೊಗೆಯೋ ಕೆಲಸವನ್ನು ನಮ್ಮ ಸಮುದಾಯ ಮಾಡ್ತತೆ ಅಂತ ತಿಳ್ಕೊಂಡು ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ. ಆ ಉದ್ದೇಶದಿಂದ ಈ ಕೂಡಲೇ ಅವರ ನಿರ್ಧಾರವನ್ನು ಬೇರೆ ಅನ್ಯ ಜಾತಿಗಳನ್ನ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸುವುದನ್ನ ಕೈ ಬಿಡಬೇಕು. ನಾವು ಇಡೀ ರಾಜ್ಯದೊಳಗ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿದ್ದರಾಮಯ್ಯರಿಗೆ ಕೇವಲ ಇದೊಂದು ಎಚ್ಚರಿಕೆ ಗಂಟೆಯನ್ನು ಮಾತ್ರ ನಾವು ಕೊಡ್ತಾ ಇದ್ದೇವೆ. ಅವರ ಇದನ್ನೇ ಒಂದು ವೇಳೆ ಮುಂದುವರಿಸಿದ್ರೆ ನಾವು ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡಬೇಕನ್ನುವಂತ ತಮ್ಮ ಮಾಧ್ಯಮದ ಮುಖಾಂತರ ಕೂಡ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಯಾವುದೇ ನಮ್ಮ ಅನ್ಯ ಜಾತಿಗಳನ್ನ ಈಗ ಆಲ್ರೆಡಿ ನಕಲಿ ಜಾತಿ ಸರ್ಟಿಫಿಕೇಟ್ ಕೊಟ್ಟಿರೋದನ್ನ ಕೂಡ ರದ್ದುಪಡಿಸಬೇಕು. ನಮ್ಮ ಎಸ್ಟಿ ಸಮಾಜಕ್ಕೆ ಬೇರೆ ಯಾವುದೇ ಅನ್ಯ ಜಾತಿಗಳನ್ನ ಸೇರಿಸಬಾರದು. ಸೇರಿಸಿದ್ರು ಕೂಡ ಅದು ಸಂವಿಧಾನಬದ್ಧವಾಗಿರಬೇಕು, ಕಾನೂನುಬದ್ಧವಾಗಿರಬೇಕು, ಎಲ್ಲರಿಗೂ ಕೂಡ ಅದು ಒಳಿತಾಗಿರ್ಬೇಕು. ಅಂತವದನ್ನು ಮಾಡಬೇಕು ಹೊರತಾಗಿ ತಮ್ಮ ಸರ್ಕಾರ ಐತೆ ಅಂತೇಳಿ ತಾವು ಉದ್ದಾಟತನದಿಂದ ಈ ಒಂದು ಬೇರೆ ಬೇರೆ ಪಂಗಡಗಳವರು ಉನ್ನತ ಮಟ್ಟದಾಗ ಅದಾರಂದ್ರು ಕೂಡ ಅವ್ರನ್ನ ತಗೊಂಬಂದು ಎಸ್ಟಿ ಒಳಗೆ ಸೇರಿಸಿದ್ರೆ, ನಾವು ಮತ್ತೆ ಮತ್ತೆ ಹೇಳ್ತೀವಿ ಸರ್ಕಾರಕ್ಕೆ ಎಚ್ಚರಿಕೆ ಮುಖಾಂತರ, ಮುಂದಿನದೊಳಗೆ ಪಾಠನೂ ಕಲಿಸ್ತೀವಿ, ಇದೇ ದಿನದೊಳಗೆ ಮತ್ತೆ ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೋಹನ್ ಗುಡಿಸಲಮಣಿ, ನಾವು ಜಿಲ್ಲಾ ವಾಲ್ಮೀಕಿ ಸಂಘದ ಅಧ್ಯಕ್ಷರು.